ಹಲೋ ವೀಕ್ಷಕರೇ, ನಮಸ್ಕಾರ. Trip my channel ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದೆಷ್ಟು ಪ್ರವಾಸಿ ತಾಣಗಳು, ಅದೆಷ್ಟು ದೇವಸ್ಥಾನಗಳಿದೆ ಅಂತ ಹೇಳೋದು ಕಷ್ಟ, ಅಷ್ಟು ಇದೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಉಡುಪಿ ಸಮೀಪ ಇರುವ ಸಾಲಿಗ್ರಾಮದ ಗುರು ನರಸಿಂಹಸ್ವಾಮಿ ದೇವಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಂಥ ಒಂದು ಅದ್ಭುತ ದೇವಾಲಯ ಇಲ್ಲಿದೆ ಅನ್ನೋದೇ ನಮಗೂ ಸಹ ಗೊತ್ತಿರಲಿಲ್ಲ, ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಈ ದೇವಸ್ಥಾನ ಹೇಗಿದೆ, ಈ ದೇವಸ್ಥಾನದ ಸುತ್ತಮುತ್ತ ಹೇಗಿದೆ, ಮತ್ತು ಈ ದೇವಸ್ಥಾನದ ಇತಿಹಾಸ ಏನು ಅಂತ ಅದ್ರ ಬಗ್ಗೆ ಎಲ್ಲ ನಿಮಗೆ ಫುಲ್ ಡೀಟೇಲ್ಸಾಗಿ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ನನ್ನ channel ನ ದಯವಿಟ್ಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಇದು ದೇವಸ್ಥಾನದ ಎದುರುಗಡೆ ಇರುವ ಪ್ರವೇಶ ದ್ವಾರದಲ್ಲಿ ಇರುವ ಗೋಪುರ. ತುಂಬ ಎತ್ತರವಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಸಾಲಿಗ್ರಾಮದ ಗುರು ನರಸಿಂಹಸ್ವಾಮಿ ದೇವಾಲಯ ಉಡುಪಿಯಿಂದ ಕೇವಲ ಒಂದು ಹದಿನಾರು ಹದಿನೇಳು ಕಿಲೋಮೀಟರ್ ದೂರದಲ್ಲಿದೆ ಅಷ್ಟೇ. ಇದು ಸಾವಿರಾರು ವರ್ಷ ಹಳೆಯ ದೇವಸ್ಥಾನ ವೀಕ್ಷಕರೇ. ಇದು ಶ್ರೀ ನಾರದ ಮುನಿಗಳು ಸ್ಥಾಪಿಸಿದ ದೇವರು ಅಂತಲೂ ತಿಳಿದು ಬರುತ್ತೆ. ದೇವಸ್ಥಾನದ ಸಮೀಪ ಪಾರ್ಕಿಂಗ್ ವ್ಯವಸ್ಥೆ ತುಂಬ ನೀಟಾಗಿದೆ. ಎದುರುಗಡೆ ವಿಶಾಲವಾದ ಗ್ರೌಂಡ್ ಟೈಪ್ ಇದೆ. ಬನ್ನಿ ಹಾಗಾದರೆ ಒಳಗಡೆ ಹೋಗೋಣ. ನೋಡಿ, ಇಲ್ಲಿ ಡ್ರೆಸ್ ಕೋಡ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಒಂದು ಸಣ್ಣ ಬೋರ್ಡ್ ಹಾಕಿದ್ದಾರೆ. ಇನ್ನೊಂದು ಈ ದೇವಸ್ಥಾನದಲ್ಲಿದ್ದ ಮುಖ್ಯ ವಿಶೇಷ ಏನಪ್ಪಾ ಅಂದರೆ, ವಿಷ್ಣುವಿನ ಸಿಂಹದ ತಲೆಯ ರೂಪದಲ್ಲಿ ಇಲ್ಲಿ ನರಸಿಂಹನ ವಿಗ್ರಹ ಇದೆ. ಇಲ್ಲಿ ಗುರು ನರಸಿಂಹಸ್ವಾಮಿ ದೇವರನ್ನು ಸಂಪೂರ್ಣವಾಗಿ ಸಾಲಿಗ್ರಾಮ ಕಲ್ಲಿನಿಂದ ಮಾಡಲಾಗಿದೆ. ಇಲ್ಲಿನ ವಿಗ್ರಹ ಸಾಲಿಗ್ರಾಮ ಕಲ್ಲಿನಿಂದ ಮಾಡಲಾಗಿದ್ದರಿಂದನೇ ಈ ಊರಿಗೆ ಸಹ ಸಾಲಿಗ್ರಾಮ ಅಂತಲೇ ಹೆಸರು ಬಂದಿದೆ ಅಂತ ತಿಳಿದು ಬರುತ್ತೆ. ನಾವೀಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಕಾಲು ತೊಳ್ಕೊಂಡು ಹೋಗ್ಲಿಕ್ಕೆ ನಲ್ಲಿ ವ್ಯವಸ್ಥೆ ಇದೆ, ಕಾಲು ತೊಳ್ಕೊಂಡು ಹೋಗ್ಬೋದು. ಈ ದೇವತೆಯ ಕೈಯಲ್ಲಿ ಒಂದು ಕೈಯಲ್ಲಿ ಶಂಖ ಮತ್ತು ಇನ್ನೊಂದು ಕೈಯಲ್ಲಿ ಚಕ್ರ ಇದೆ. ಇದು ಯೋಗ ಭಂಗಿಯಲ್ಲಿ ಕುಳಿತಿರುವಂತಹ ವಿಗ್ರಹ ಆಗಿದೆ. ಹಾಗಾಗಿ ಈ ದೇವರ ಪೂರ್ಣ ಹೆಸರು ಯೋಗಾನಂದ ಗುರು ನರಸಿಂಹಸ್ವಾಮಿ ದೇವಾಲಯ ಅಂತ. ಇಲ್ಲಿ ನರಸಿಂಹಸ್ವಾಮಿ ದೇವರು ಇಲ್ಲಿ ಪಶ್ಚಿಮಾಭಿಮುಖವಾಗಿ ನೆಲೆ ನಿಂತಿದ್ದಾರೆ. ನರಸಿಂಹ ದೇವರು ಹುಟ್ಟಿರುವುದೇ ಸಂಜೆ ಸಮಯದಲ್ಲಿ ಕಂಬದ ಮೂಲಕ, ನಿಮಗೆ ಗೊತ್ತಿದೆ. ಹಾಗಾಗಿ ಸಾಧಾರಣವಾಗಿ ಪಶ್ಚಿಮಕ್ಕೆ ಮುಖವಾಗಿರುತ್ತೆ. ವೀಕ್ಷಕರೇ, ನಿಮಗೆ ಸಾಲಿಗ್ರಾಮ ಅಂದ ಕೂಡಲೇ ಕಣ್ಣು ಎದುರುಗಡೆ ಬರೋದು ಯಕ್ಷಗಾನ. ಇಲ್ಲಿ ಸಾಲಿಗ್ರಾಮ ಯಕ್ಷಗಾನ ಮಂಡಳಿ ತುಂಬ ಫೇಮಸ್ಸು. ನಮ್ಮ ದೇಶದಲ್ಲಿ ಎಲ್ಲ ಕಡೆ ಅಲ್ಲದೆ ವಿದೇಶದಲ್ಲಿ ಸಹ ಯಕ್ಷಗಾನ ಫಂಕ್ಷನ್ಗಳನ್ನೆಲ್ಲ ನಡೆಸಿಕೊಟ್ಟಿದ್ದಾರೆ. ಈ ಭಾಗದಲ್ಲಿ ಸಾಲಿಗ್ರಾಮದ ಯಕ್ಷಗಾನ ನೋಡದೇ ಇರೋರೇ ಇಲ್ಲ. ನೀವು ದೇವಸ್ಥಾನದ ಎದುರುಗಡೆ ಧ್ವಜಸ್ತಂಭ ಇದೆ. ಇದು ಕಂಚಿನಿಂದ ನಿರ್ಮಿತವಾದ ಧ್ವಜಸ್ತಂಭ, ತುಂಬ ಎತ್ತರವಾಗಿದೆ.
ನರಸಿಂಹಸ್ವಾಮಿಯು ಉಗ್ರ ಸ್ವಭಾವವನ್ನು ಹೊಂದಿರುವಂಥ ದೇವರು. ಆ ಉಗ್ರ ಸ್ವಭಾವವನ್ನು ಕಡಿಮೆ ಮಾಡಲು ನರಸಿಂಹಸ್ವಾಮಿ ವಿಗ್ರಹದ ಎದುರುಗಡೆ ಆಂಜನೇಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನೊಂದೇನಪ್ಪ ಅಂದರೆ, ಈ ನರಸಿಂಹ ಮೂರ್ತಿಯು ಸ್ವಯಂ ಆಗಿ ಉದ್ಭವ ಆದ ಮೂರ್ತಿ ಅಂತ ಹೇಳ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಈ ದೇವಸ್ಥಾನ ನವೀಕರಣಗೊಳಿಸಲಾಗಿದೆ. ಈ ದೇವಸ್ಥಾನದಲ್ಲಿ ಇರುವ ಇತರ ದೇವರು ಅಂದರೆ ಆಂಜನೇಯ ಸ್ವಾಮಿ, ಮಹಾಗಣಪತಿ ಮತ್ತು ರಾಮೇಶ್ವರಿ ದೇವರು. ನೋಡಿ, ದೇವಸ್ಥಾನದ ಮುಖ್ಯ ದ್ವಾರದ ಎದುರುಗಡೆ ನೀವು ಎರಡು ಶಿಲ್ಪಗಳನ್ನು ನೋಡ್ಬೋದು, ತುಂಬ ಚೆನ್ನಾಗಿದೆ. ಸ್ಕಂದ ಪುರಾಣದಲ್ಲಿ ಈ ದೇವಸ್ಥಾನ ಕುರಿತು ಉಲ್ಲೇಖ ಇದೆ. ಮತ್ತು ಸುತ್ತ ಹದಿನಾಲ್ಕು ಹಳ್ಳಿಗಳ ಕೋಟ ಬ್ರಾಹ್ಮಣರಂತ ಬರ್ತಾರೆ, ಅವರಿಗೆ ಈ ದೇವಸ್ಥಾನ ಗುರುವಿನ ಸ್ಥಾನದಲ್ಲಿದೆ. ವೀಕ್ಷಕರೇ, ನೀವು ದೇವರನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಫುಲ್ ಅಲಂಕೃತವಾಗಿ ಮಾಡಿದ್ದಾರೆ. ವೀಕ್ಷಕರೇ, ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಬಂದು ದೇವರ ಆಶೀರ್ವಾದ ಪಡ್ಕೊಂಡು ಹೋಗ್ಬೋದು. ಇಂತಹ ಒಂದು ಭವ್ಯ ದೇವಸ್ಥಾನ ಇಲ್ಲಿರೋದೇ ಯಾರಿಗೂ ಗೊತ್ತಿಲ್ಲ. ತುಂಬ ನೀಟಾಗಿದೆ, ತುಂಬ ಚೆನ್ನಾಗಿದೆ. ಸಾಲಿಗ್ರಾಮ ಮೇಳದ ಯಕ್ಷಗಾನನ ತುಂಬ ಜನ ನೋಡಿರ್ತಾರೆ, ಆದರೆ ಈ ದೇವಸ್ಥಾನನ ನೋಡಿರೋರು ತುಂಬ ಕಡಿಮೆ. ನೀವು ಉಡುಪಿ ಶ್ರೀಕೃಷ್ಣ ಮಠ ಮತ್ತು ಇಲ್ಲಿ ಹತ್ತಿರ ಆನೆಗುಡ್ಡೆ ಇವೆರಡಕ್ಕೂ ಮಧ್ಯದಲ್ಲಿ ಈ ಸಾಲಿಗ್ರಾಮ ಬರುತ್ತೆ. ನೀವು ಇಲ್ಲಿ ಉಡುಪಿ ಎಲ್ಲೇ ಹತ್ತಿರದಲ್ಲಿ ಬಂದರೂ ಈ ದೇವಸ್ಥಾನಕ್ಕೊಂದು ಭೇಟಿ ಕೊಟ್ಟು ಹೋಗೋದು ಮರಿಬೇಡಿ. ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಹೀಗೆ ಇನ್ನೂ ಹಲವಾರು ಸ್ಥಳಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಬಾಯ್ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.